Mandya ಜನ ಎತ್ತು ಕಟ್ತಾ ಇದಾರೆ.
ಹೌದು, ಅದೇ ನೀವು ಹೇಳ್ಬೇಕಾ? ನೀವು ಕೇಳೋದು ನಾನು ಹೇಳೋದಾ? ನೆನ್ನೆನೂ ಹೇಳಿಲ್ವಾ? ಭಾಳಷ್ಟು ಜನ ಒಂದು ಬಿಂದು ಅಂತ ಒಂದು ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದಾರೆ. ಇನ್ನೊಬ್ರು ಯಾರೋ ಮೊನ್ನೆ ರಾತ್ರಿ ಯಾರೋ ಮಾತಾಡಿದ್ದಾರೆ, ಯಾರೋ ಅವ್ರ ಹೆಸರು ಏನು ನೋಡ್ತೀಯ ನೀನು? Congress ಅಧ್ಯಕ್ಷ ಒಂದು ಗಂಟೆ ಹೇಳೋವನ, ಅವನ ಹೆಸರು ನೋಡಲಿಲ್ಲ ನಾನು.
ಮಂಗಳೂರವ್ರು MG Hegde ಅಂತಲೂ
MG Hegde ಅಂತ ಕಳ್ಸವ್ರೆ. ಅದನ್ನ Mandya ದವರು ಹೇಳವ್ರೆ, Mandya ಮಂಗಳೂರು ಆಗೋದು ಬೇಡ ಅಂತ ಹೇಳವ್ರೆ.
ಮಂಗಳೂರು ಏನ್ ಮಾಡಿದ್ರು, Mandya ದವ್ರು ಪಬ್ಲಿಕ್ ಟಿವಿಯಲ್ಲಿ ಹೇಳೋರೆ ಮಂಡ್ಯದಲ್ಲಿ ಇದಕ್ಕೆಲ್ಲ ಒಪ್ಪಲ್ಲ ಅಂತ ಹೇಳೋರು.
ದಯಮಾಡಿ ಇಡೀ ನೆನ್ನೆ Mandya ದಲ್ಲಿ 150-200 ಜನ ಸೆಕ್ಯುಲರ್ ಸಂಘಟನೆಗಳು ಮೀಟಿಂಗ್ ಮಾಡಿದ್ದಾರೆ.
ಫೆಬ್ರವರಿ 7ನೇ ತಾರೀಕು ಅವರು ಬಂದ್ ಕಾಲ ಮಾಡೋರು ಶಕ್ತಿಗಾಗಿ.
ಈಗ ಬಂದು ಫೆಬ್ರವರಿ 7ನೇ ತಾರೀಕು ಬಂದ್ ಏನು ಮಾಡಬೇಕು ಅಂತಿದ್ದಾರೆ ಇವ್ರು. Mandya ಇವ್ರಿಗೆ ಕೊಟ್ಟ ಗೌರವಕ್ಕೆ ಇವ್ರು ರಿಟರ್ನ್ಸ್ ಇದೇನಾ? Mandya ದಲ್ಲಿ ಬೆಂಕಿ ಹಚ್ಚಿ Mandya ಅಶಾಂತಿ ಮಾಡ್ತಕ್ಕಂಥದ್ದು, ನೆಮ್ಮದಿ ಹಾಳು ಮಾಡ್ತಕ್ಕಂಥದ್ದೇ ಇವ್ರ ಉದ್ದೇಶನ? ಮುಂದೆ ಪಾರ್ಲಿಮೆಂಟ್ ಚುನಾವಣೆಗೆ ಏನು ಅಜೆಂಡಾ ಇಲ್ಲ ಅವ್ರ ಹತ್ರ, ಇದೊಂದು ಅಜೆಂಡಾ ಇಟ್ಕೊಂಡು ಹೋಗ್ಬೇಕು ಅಂತಿದ್ದಾರ? ನೋಡೋಣ ನಡ್ರಿ.
ಸಿದ್ದರಾಮಯ್ಯನವ್ರನ್ನು Cheluvarayaswamy ಅವರನ್ನೇ ಪಕ್ಷದಿಂದ ಕಳಿಸಿತ್ತು JDS.
ಇದು
ಸಿದ್ದರಾಮಯ್ಯನವ್ರನ್ನ JDS ಇಂದ.
ಹೌದಪ್ಪ, ಹೆಗ್ಡೆ ಯಾರನ್ನ ಕಳ್ಸಿದ್ರಂತೆ, ಬೊಮ್ಮಾಯಿ ಯಾರನ್ನ ಕಳ್ಸಿದ್ರಂತೆ, ಜೆ ಪಟೇಲ್ರನ್ನ ಯಾರನ್ನ ಕಳ್ಸಿದ್ರಂತೆ, HK ಇವನು YK Ramaiah ಯಾರನ್ನ ಕಳ್ಸಿದ್ರಂತೆ, ಕೃಷ್ಣ ಬೈರೆ ಇದು ಕೃಷ್ಣ ಬೈರೆ ಇದು ಬೈರೇಗೌಡ್ರನ್ನ ಯಾರು ಕಳ್ಸಿದ್ರಂತೆ, ನಾಗೇಗೌಡ್ರನ್ನ ಯಾರು ಕಳ್ಸಿದ್ರಂತೆ. ಎಷ್ಟು ಜನ ಬೇಕ್ರಿ? ಅಯ್ಯೋ ಬ್ರದರ್, ಸುಮ್ಮನೆ ನೋಡ್ರಿ, ಒಂದು ಮಾತು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಯಾವುದು ರಿಲೆವೆಂಟ್ ಅಲ್ಲ. ಕುಮಾರಸ್ವಾಮಿ ಇಶ್ಯೂ ರಿಲೆವೆಂಟೇ ಅಲ್ಲ. ನಿಮ್ಮೆಲ್ರಿಗೂ ಕೈ ಮುಗಿತೀನಿ, ಬಿಡ್ಬಿಡಿ ಅವ್ರನ್ನ.
ಅಲ್ಲ, ಅದಕ್ಕೆ ಕೇಳ್ತಿದ್ದು ಅದು ಟಾರ್ಗೆಟ್ Cheluvarayaswamy ಅಂತ.
ಏ ನನ್ನ ಏ ಈ ರಾಷ್ಟ್ರ ಆಡಳಿತ ಮಾಡಿದಂಥ ದೇವೇಗೌಡರು ಅವತ್ತು ಹೇಳಿದ್ರು, ನೋಡಪ್ಪ ಒಳ್ಳೇದಾಗ್ಲಿ ಕೆಲಸ ಮಾಡು, ನೀನು ಹಣೆ ಬರ ನಾನು ಬರೆಯೋಕ್ಕಾಗಲ್ಲ, ಆ ದೇವ್ರು ಬರ್ದಾಗಿದೆ ಅಂತ.
ಅದಕ್ಕೆ
ಹಂಗೆ ಇವ್ರು ನನ್ನ ಹಣೆ ಬರ ಬರೀತಾರೇನ್ರಿ? ಬಿಡ್ರಿ.